ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವಿಡಿಯೋದೊಳಗ ಏನ್ ನಡೀತಿ ಅಂತ ನೋಡೋಣ ನೋಡ್ರಿ. ನಾವ್ ಎಲ್ಲಿ ಬಂದೀವಿ ಅಂತಂದ್ರ
ಫುಲ್ ವಿಡಿಯೋ ನೋಡ್ರಿ, ನಿಮ್ಗ
ಹ್ಮ್, ಸ್ವಲ್ಪ ಬಸ್ಸಿನ ಸೌಂಡ್ ಆಗತ್ರಿ. ಹೊರಗ್ ವಿಡಿಯೋ ಸ್ಟಾರ್ಟ್ ಮಾಡೀವಿ ನೋಡ್ರಿ. ಇಲ್ಲಿ ಎಲ್ಲಾ ಜನ ಅದಾರ. ಫುಲ್ ವಿಡಿಯೋ ನೋಡ್ಕೊಂತವ್ರಿ, ಗೊತ್ತಾಗ.
ನಿಮ್ಗ ಗೊತ್ತ
ನೋಡ್, ಸರಿ ರೀ. ಇಲ್ಲಿ ಇಡ್ಲಿ ಅಂಗಡಿ ಐತ್ರಿ ಮುಂದ. ಇಡ್ಲಿ ನಾಷ್ಟ ಮಾಡ ನಾಷ್ಟ ಮಾಡೋದು ಭಾಳ ಅಂದ್ರ ಭಾಳ ಗದ್ಲ ರೀ. ಅದ್ರದ್ದು ಒಂದ್ ವಿಡಿಯೋ ಮಾಡ್ತೀನ್ರಿ, ಯಾಕಂದ್ರ ಅವ್ರ ಪರ್ಮಿಷನ್ ಕೇಳಿ ಮಾಡ್ಬೇಕಲ್ಲ. ಸುಮ್ ನಾನೀಗ ಒಂದ್ ಸ್ವಲ್ಪ ಅಂತ ತಗೊಂಡ್ ನಾವ್ ಎಲ್ಲಿ ಬಂದೀವಿ ಅಂತಂದ್ರ ಈ ಅಂಗಡಿ ಬಂದೀವಿ ನೋಡ್ರಿ.
ಎದಕ್ ಬಂದಿವಿ, ಏನ್ ತಗೊಳಕ್ ಬಂದಿವಿ ಅಂತ ಫುಲ್ ವಿಡಿಯೋ ನೋಡ್ರಿ, ನಿಮ್ಗ ಗೊತ್ತಾಗ.
ಹ್ಮ್ ಫುಲ್ ನೋಡ್ರಿ, ಗೊತ್ತಾಗ. ಪ್ರತಿಯೊಂದನು ಸಿಗ್ತಾವ್ರಿ ಈ ಅಂಗಡ್ಯಾಗ. ಇಂಥವನು ಸಿಗ್ತಾವನ ನೋಡ್ರಿ. ಇದ ಫಸ್ಟ್ ಟೈಮ್ ರೀ ನಾ ಬಂದಿರೋದು, ಗೊತ್ತಿಲ್ಲ ನನಗ.
ನೋಡ್ದ
पैसा बहुत हो रहा है। आवाज है। हम्म, सबको आता
नहीं नहीं, ये नहीं आता।
है ना।
इसे आएगा, ये रेट ज़्यादा है। अब नहीं रह सकते, चलते दिखाता हूँ। नीचे तो ये आता है।
ಇಷ್ಟು ನನ್ನ ಫ್ರಿಜ್.
ಕುಕ್ಕರ್ನ ಅದಾವ ನೋಡ್ರಿ.
ಇದ್ರೊಳಗ ಯಾವ್ದು ಫ್ರಿಜ್ ಅಂತ ತಗೊಂತೀವಿ ಅಂತ ಫುಲ್ ವಿಡಿಯೋ ನೋಡ್ರಿ, ನಿಮ್ಗೆ ಗೊತ್ತಾಗ.
ಹ್ಮ್ ಹೌದೌದು, ಒಟ್ಟು ಫ್ರಿಜ್ ತಗೊಳಕ ಅದಿಲ್ಲ. ಹ್ಮ್
ಈಗ
ಹಾಂ ಹಾಂ
ಹ್ಮ್ ಈಗ ನೋಡ್ತೀರ ಸೋಮ.
ಹ್ಞೂ
ಹಾ,
ಯಾವ್ದು?
ಮತ್ತೆ ಹೆಂಗ್ ಪ್ಯಾಕಿಂಗ್ ಹೆಂಗಂದ್ರ
ಸರಿ, ಅಲ್ಲಿ ಏನೋ ಮಾಡಕತ್ತ ನಾವು.
ಮಾಡ್ತಾರ?
ಶಾಂಪೂ ಬರ್ತೀವಿ.
हम्म वापस
ಅಲ್ಲ ರೀ, ಇದ್ರಾಗ ತತ್ತಿ ಇಡವದವ, ಅದ್ರಾಗ ಇಲ್ಲಲ್ಲ ಮತ್ತೆ.
ಐತಲ್ಲ.
करकुन ठहर बापू।
ಇಲ್ಲ.
ಐಸ್ ಮಾಡೋದ.
ಹ್ಮ್ ತಡಿ, ಅಣ್ಣನ್ ನಿಮ್ಮ ಕಾಕ ನಿಮ್ಮ ಕಾಕನ್ ಕೇಳಮ್ ತಡಿ.
अंडा अंडा रखने का।
ಇದ್ರೊಳಗೆ ಐತಿ.
ಒಂದೇನೋ ಹುಳ ಬಿಟ್ರೆ ತಲೆಗೆ.
ಕೆಲವದ್ರಾಗ ಬರ್ತಾವ, ಕೆಲವ್ರಾಗ ಬರಂಗಿಲ್ರಿ ಅದು.
ಅಲ್ಲ, ಅದು ಇದು ಸ್ಟ್ಯಾಂಡಿಂಗ್ ಥರ ಐತಲ್ಲ.
ಕೇಳೋಣ ತಡ್ರಿ, ಕೇಳೋಣ.
ಹಾಂ, ಅದ್ರಾಗ ಐತಿ, ಅಲ್ಲಿ ಇಟ್ಟಾರಲ್ಲ ಮತ್ತೆ.
ಒಳಗೆ ಎಲ್ಲಾರ ಇರ್ತಾವು, ಹಿಂಗೆ ಇಡೋದಿರ್ತದ, ಹಿಂಗೆ ಕುಂದಿರ್ತದ, ಎಲ್ಲಾರ ಇರ್ತದ.
ಈಗ ಇಲ್ಲಿ ಐತಲ್ಲ, ಈಗ ಈ ಥರ ಇದಕ್ಕೈತಿ, ಅದಕ್ಕಿಲ್ಲ.
ಸೈಡ್ಗೆ ಐತೆ. ಹ್ಞೂ, ಗ್ಲಾಸಿಂದ.
ಹ್ಞೂ.
ಇದನ್ನೇ ಮಾಡಿದೆ.
ಮತ್ತೆ
ಇನ್ನೇ ಬೈ.
हाँ, ನಾವು बोल बोला आ बोल बुला लेकर ये ना ಗೊತ್ತು तुझे नहीं बात कर पाऊंगा
ಐತೆ ಅದ್ರಲ್ಲಿ.
ಇಲ್ಲ,
बोलते.
ಆಯ್ತಾ?
ಇರ್ತಂಗಿಲ್ರಿ.
ಅದೊಂದು ಹೆಂಗಾರ ಮಾಡ್ಬೇಕು.
ಇತ್ತಂದ್ರೆ ಇದೇ ಇರ್ತದ್ರಿ ಅದು.
ಇದ್ರಾಗೂ ಇಲ್ಲ.
ಇಲ್ಲ ಇಲ್ಲ, ತೊಗೊಂಬಿಡ್ರಿ.
ಯಾವ್ದು?
ಇಲ್ಲೈತಲ್ಲ ಇದೊಂದು.
ಹ್ಞೂ.
ಹೆಂಗಂದ್ರೆ ಈಗ ಇದಕ್ಕೆ ಇದಕ್ಕೆ ವ್ಯತ್ಯಾಸ ನೀವು ಒಮ್ಮೆ ತೊಗೊಳೋದು ಅದು ನಿಮ್ಮ ಅನುಕೂಲ. ನಾನು ಅದನ್ನ ಹೇಳಾಕತ್ತಿಲ್ಲ, ತೊಗೊಳೋದು ಒಮ್ಮೆ
ಹ್ಞೂ,
ವಿಚಾರ ಮಾಡಿ ತೊಗೊಂಬಿಟ್ರೆ ಈಗ ವ್ಯತ್ಯಾಸ ಭಾಳ ಬೀಳುತ್ತಂದ್ರೆ.
ಇದು ಎಷ್ಟು ಅಂದ್ರೆ?
ಇದು ಹದಿನೆಂಟು ಸಾವಿರದ ಒಂಬೈನೂರು ಐತಿ.
ಏ ಎಣ್ಣ ಬಿಡಯಪ್ಪ ನೀನು, ಅಷ್ಟೇ ಬೇಡ.
ಅಲ್ರಿ, ನಾನು ಹಂಗೆ ಹೇಳಕತ್ತಿಲ್ರಿ, ನಿಮ್ಮ ಈಗ ಅನುಕೂಲ ರೀ ಅದು, ನಾನು ಹೇಳಕತ್ತಿರೋದು.
ಅಲ್ಲ, ಅದು ಸ್ಟ್ಯಾಂಡ್ ನೋಡ ಇದು.
ಹಾಂ, ಅಷ್ಟು.
ಅದು ಬರಲ್ಲ ಇದ್ರ ಈ ಮಾಡಲ್ ಬರುತ್ತೆ.
ಕೊಟ್ಟಿಲ್ಲ ಕೊಟ್ಟಿಲ್ಲ.
ಹಾಂ, ಇರ್ಲಿ ಬಿಡು.
ನಾವು ತಗೊಂಡ್
ನೋಡೋಣ, ಒಂದು ಸ್ವಲ್ಪ ಹೆಂಗಾರ ಅಡ್ಜಸ್ಟ್ ಮಾಡಿಬಿಡಪ್ಪ, ಪುಣ್ಯ ಬರ್ತ ನಿನ್ನ
ಇಲ್ಲ,
ಅಲ್ಲ, ಇದ್ರ
ಹೆಂಡ್ತಿ.
ಅದಕ್ಕೆ ಕುಂದ್ರಾದ ಕೊಟ್ಟಿಲ್ಲ ಅಂತ ಅದಕ್ಕೆ.
ಬಂದ ನೀವು ಹೇಳೋದ ಬಂದ
ಹೌದಾ?
ಹ್ಞೂ.
ಅದು ಕುಂದ್ರದು ಇದಿಲ್ಲ ಇಲ್ಲಿ, ಹೇಗೆ ಎಲ್ಲ ಅಡ್ಜಸ್ಟ್ ಮಾಡ್ಕೋಬೋದು ಅದನ್ನ.
ಹಾಂ.
ಯಾಕಂದ್ರೆ ಇದು ಸೇಮ್ ರೇಟ್ ಐತಿ.
ಹ್ಞೂ.
ಅಂತ ಇಂತ ನಮ್ಮ ಮನೆಗೆ ಫ್ರಿಜ್ ಬಂತವ.
ಬಂತು.
ನೋಡ್ರಿ, ಇಲ್ಲಿ ಇಟ್ಟಿ ಫ್ರಿಜ್.
ಏ, ಅದು ತೋರ್ಸ್ಬೇಡ
ಇಲ್ಲ, ನಮ್ಮ ಸಿದ್ದು ಕುಂತಾನ, ಏನಾಗಲ್ಲ.
ಅಲ್ಲ.
ಇದು ಯಾವ ಕಲರ್, ಯಾವ ಕಂಪ್ನಿ ಅಂತ ಎಲ್ಲ ನಿಮ್ಗೆ ಓಪನ್ ಮಾಡಿಂದ ಮುಂದಿನ ವೀಡಿಯೋದಾಗ ಆದ್ರೂ ತೋರಿಸ್ತೀವ್ರಿ.
ಕಟ್ ಮಾಡಿ.